ಎಲ್ರಿಗೂ ನಮಸ್ಕಾರ. ಇವತ್ತೇನು ಬೆಳಗೋಡು ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತೊಂದು ಸಾಮ ಗ್ರಾಮ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತಾಗಲೇ ಈಗಾಗಲೇ ಸಾರ್ವಜನಿಕರು ಬಂದಿದ್ದಾರೆ. ಜೊತೆಗೆ ಏನು ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕೂಡ ನಾವು ಕರೆಸಿದ್ವಿ. ಆಲ್ಮೋಸ್ಟ್ ಆಲ್ ಅಧಿಕಾರಿಗಳು ಬಂದಿದ್ದಾರೆ, ಇನ್ನೂ ಕೆಲವು ಅಧಿಕಾರಿಗಳು ಕೂಡ ಬಂದಿಲ್ಲ. ಹಾಗಾಗಿ ಜನಗಳಿಗೆ ಏನೆಲ್ಲ ಸಮಸ್ಯೆಗಳಿದೆ, ಈ ಭಾಗದ ಜನರಿಗೆ ಏನೆಲ್ಲ ಸಮಸ್ಯೆ ಇದೆ, ಯಾವ ಯಾವ ಇಲಾಖೆಗಳಿಂದ ಏನೆಲ್ಲ ಸಮಸ್ಯೆ ಇದೆ, ಅದನ್ನ ಆ ಇಲಾಖೆಯ ಅಧಿಕಾರಿಗಳ ಮುಖಾಂತರನೇ ಪರಿಹಾರ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಒಂದಷ್ಟು ಜನರಿಗೆ ಪರಿಹಾರ ಸಿಕ್ಕಿದೆ, ಇನ್ನೂ ಒಂದಷ್ಟು ಜನರಿಗೆ ಪರಿಹಾರ ಸಿಕ್ಕಿಲ್ಲ. ಕಾರಣ ಏನಪ್ಪ ಅಂದ್ರೆ ತಾಲೂಕಿನ ಮುಖ್ಯಾಧಿಕಾರಿಗಳು ಬಂದಿಲ್ಲದೆ ಕಾರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಪ್ರತಿ ಸಾರಿನೂ ಗ್ರಾಮ ಸಭೆಗೆ ಮೇಜರ್ ಆಗಿ ಏನು ತಾಲೂಕು ಅಧಿಕಾರಿಗಳು ತುಂಬಾ ಗೈರುಗಳಾಗ್ತಾರೆ, ಇದರಿಂದ ಜನರಿಗೆ ಸಮಸ್ಯೆ ಆಗ್ತದೆ. ನಾವು ತುಂಬಾ ಒತ್ತು ಕೊಟ್ಟು ಕೆಲಸ ಮಾಡಿದ್ದೀವಿ ಅವರಿಗೆ, ಮತ್ತೆ ಒತ್ತು ಕೊಟ್ಟು ಅವರಿಗೆ ನಿನ್ನೆ ನಿನ್ನೆ ಕೂಡ ಫೋನ್ ಕರೆಗಳ ಮೂಲಕ ಎಲ್ಲರನ್ನೂ ಕೂಡ ಕರೆದಿದ್ದೀವಿ, ಆದರೂ ಕೂಡ ಬಂದಿಲ್ಲ. ಅದೆಲ್ಲ ಒಂದ್ ಕಡೆ ಜನರಿಗೆ ತೊಂದರೆ ಆಗ್ತದೆ, ಅವರ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಾವು ಗ್ರಾಮ ಪಂಚಾಯತಿಯಿಂದ ನಾವು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಭಾಗದಲ್ಲಿ ಏನೆಲ್ಲ ಕೆಲಸಗಳಿದ್ದಾವೆ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ನಾವು ಕೆಲಸ ಮಾಡ್ತಿದ್ವಿ. ಜೊತೆಗೆ ತಮ್ಗೆಲ್ರಿಗೂ ಇತ್ತೀಚಿನ ದಿನಗಳಲ್ಲಿ ಈ ಭಾಗದಲ್ಲಿ ಸುಮಾರು ಒಂದು ಮೂರು ಕಡೆ ಒಂದು ನೂರು ನಿವೇಶನಗಳನ್ನ ಮಾಡುವಂಥ ಒಂದು ಪ್ರಯತ್ನಕ್ಕೂ ಕೂಡ ಕೈ ಹಾಕಿದ್ವಿ. ಈಗಾಗಲೇ ಆ ಜಾಗಗಳನ್ನೆಲ್ಲ ಖುಲ್ಲಾ ಮಾಡಿದ್ವಿ. ಮುಂದಿನ ದಿನದಲ್ಲಿ ಅದನ್ನೆಲ್ಲ ಫಾರ್ಮೇಷನ್ ಮಾಡಿ ಆ ಸೈಟ್ನ ಗುರುತು ಮಾಡುವಂಥ ಕಾರ್ಯಕ್ಕೆ ಕಾರ್ಯಕ್ಕೆ ಕೈ ಹಾಕ್ತಿದ್ವಿ. ಜೊತೆಗೆ ಗ್ರಾಮ ಪಂಚಾಯತಿನಲ್ಲಿ ಯಾರಿಗೆಲ್ಲ ಸಮಸ್ಯೆ ಇದೆ ಅದಕ್ಕೆ ಆ ಆದಷ್ಟು ಬೇಗ ಅವರಿಗೆ ಸ್ಪಂದಿಸುವಂಥ ಕೆಲಸ ಕೂಡ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಗ್ರಾಮ ಸಭೆಯಲ್ಲಿ ಕೂಡ ಹೆಚ್ಚು ಜನರು ಬಂದಿದ್ದಾರೆ. ಅವ್ರಿಗೇನೆಲ್ಲ ನ್ಯಾಯ ಕೊಡಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ, ಅದನ್ನು ನಾವು ಖಂಡಿತ ಅವರಿಗೆ ಕೊಡಿಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಆಗಿತ್ತು. ಸೊ ಗ್ರಾಮ ಸಭೆಗೆ ಸೊ ತಾಲೂಕಿನ ಅಧಿಕಾರಿಗಳು ಬಂದರೆ ಒಳ್ಳೇದು. ಸೊ ಅಧಿಕಾರಿಗಳು ಏನು ಮಾಡ್ತಾರೆ, ಕೆಳ ಹಂತದ ಅಧಿಕಾರಿಗಳನ್ನು ಕಳಿಸಿ ಸೊ ಜನರಿಗೆ ಸಮಸ್ಯೆಗಳನ್ನ ಪರಿಹಾರ ಮಾಡೋಂಥ ಆಗ್ತಾ ಇಲ್ಲ ಸರಿಯಾಗಿ. ಸೊ ನಾನೇನಂತದ್ದು ಈ ಮಾಧ್ಯಮದ ಮೂಲಕ ಸೊ ತಾಲೂಕಿನ ಮೇಲಾಧಿಕಾರಿಗಳು ಬರಬೇಕು ಇವತ್ತು ಗ್ರಾಮ ಸಭೆ, ಪ್ರತಿ ಗ್ರಾಮ ಸಭೆಗೆ ಮೇಲಾಧಿಕಾರಿಗಳು ಬಂದರೆ ಮಾತ್ರ ಸಮಸ್ಯೆ ಸರಿಯಾಗುತ್ತೆ ಅಂತ ಈ ಮೂಲಕ ನಾನು ಮನವಿ ಮಾಡ್ತೇನೆ. ಸೊ ಮಾಧ್ಯಮದವರು ಕೂಡ ಇದನ್ನ ನೇರ ಪ್ರಸಾರ ಮಾಡಿ ಅಧಿಕಾರಿಗಳು ತಲುಪುವಂತೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.
ಹದಿನಾರು ಮನೆಗಿಂತ ಹೆಚ್ಚಾಗಿ ಫಸ್ಟ್ ನಾನು ಎರಡು ವರ್ಷದ ಮೇಲ್ಪಟ್ಟು ನಾನು ಮನೆ ಮಾಡಿರೋದು. ನನಗೆ ಲೈನ್ ಮೇನ್ ಬೇರೆ ಕರೆಂಟ್ ಹೋಗಿ ಮೇಲೆ ಬಂದ್ಬಿಟ್ಟಿದೆ ಮನೆ, ಈ ಥರ ಇದೆ ಬಂದ್ಬಿಟ್ಟಿದೆ. ಅಲ್ಲಿ ಮನೇಲಿ ಏನು ಮಾಡಂಗಿಲ್ಲ ಸರ್. ನಾನು ಇವರಿಗೆಲ್ಲ ಅರ್ಜಿ ಕೊಟ್ಟೆ, ಆಯ್ತಾ? ಅರ್ಜಿ ಕೊಟ್ಟು ಆವತ್ತು ತೆಗಿಸ್ತೀನಿ ಇವತ್ತು ತೆಗಿಸ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಹಂಗಾಗಿ ನನಗೆ ಮನೆ ಮಾಡೋದಕ್ಕೂ ಅಲ್ಲ ಬಿಡೋಕ್ಕಲ್ಲ, ಬರೀ ಶೀಟ್ ಹಾಕಿದ್ದೀನಿ ಸರ್, ನಾನು ಹೆಚ್ಚಿಗೆ ಮಾಡೋಕೆ ಆಯ್ತೇ ಇಲ್ಲ. ಈಗ ನನಗೆ ಅರ್ಜೆಂಟ್ ಏನು ಅಂದರೆ ಈ ಸತಿ ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ದುಡ್ಡು ತಗೊಂಡಿದ್ದಾರೆ ಸರ್ ಇವರು. ಎರಡು ವರ್ಷ ಆಯ್ತು, ಎರಡು ವರ್ಷ ಮುಂಚೆ ಈ ಸತ್ತು ಮಾಡ್ಕೊಡೋದು ಇಷ್ಟ ಅಂತ ಬೇಕಾ ಸರ್ ನೀವು? ಆ ಮನೆ ನನಗೆ ಶೀಟ್ ಬಿಚ್ಚಬೇಕು ಸರ್, ಏನು ಮಾಡಬೇಕು? ಬಿಚ್ಚಿ ಮತ್ತೆ ಮನೆ ಊರು ಸೇರಿಸ್ಬೇಕು. ಕರೆಂಟ್ ಮೇಲಿದೆ. ಜೈಗೆ ಹೋಗಿ ಹೇಳಿದ್ರೆ ಇಲ್ಲ ಸರ್, ನಾನು ಅವತ್ತು ಕಳಿಸ್ತೀನಿ ಇವತ್ತು ಕಳಿಸ್ತೀನಿ ಅಂತ ಹೇಳಿ. ನೋಡಿ ಸರ್, ಈ ಸಮಸ್ಯೆ ಹಿಂಗಿದೆ ಬರೋದು.
ಇವತ್ತು ಗ್ರಾಮ ಸಭೆಯಲ್ಲಿ.
ಗ್ರಾಮ ಸಭೆಯಲ್ಲಿ ಸಮಸ್ಯೆನ ಹೇಳ್ಕೊಂಡ್ರಾ?
ನಾನು ಅದೇ ಹೇಳಿದೆ ಸರ್, ಹೇಳೋ ಹೊತ್ತಿಗೆ ಅವರೇ ಹೇಳ್ತಾರೆ ಆಯ್ತು ನಾನು ಮಾಡಿಸ್ತೀನಿ ಮಾಡಿಸ್ತೀನಿ. ಎಲ್ಲಿ ಸರ್ ಮಾಡ್ತಾರೆ, ಇನ್ನು ಮಾಡ್ಸೋಕ್ಕಾಗಕ್ಕಿಲ್ಲ ಅವರು. ಇವತ್ತು ಪೂರ್ತಿ ಮಾತ್ರ ಮಾಡಿಸ್ತೀನಿ ಅಂತಾರೆ, ಮತ್ತೆ ನಾಳೆ ಇಲ್ಲ.
ಬರೋ ಸಮಸ್ಯೆ ಇದೆ.
ನಿಮ್ಮ ಹೆಸರು?
ಪಾಪಣ್ಣ ಅಂತ. ಅದಕ್ಕೆ ನಾನು ಹೇಳಿದ್ದೀನಿ ಸರ್, ನಾನು ಡೈರೆಕ್ಟ್ ನಾನು ಕಂಪ್ಲೇಂಟ್ ಮಾಡ್ತೀನಿ, ನಾನು ಯಾರ ಸಭೆಗೂ ಬರಲ್ಲ, ಕಂಪ್ಲೇಂಟ್ ಮಾಡ್ತೀನಿ. ನಾಳೆ ಹೆಚ್ಚು ಕಡಿಮೆ ಆದರೆ ನಮ್ಮ ಮನೆ ಮಕ್ಕಳಿಗೆ ತೊಂದರೆ ವೈರಿನ ಮನೆ ಮೇಲೆ ಬಿದ್ದರೆ ನೀವೇ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡ್ತೀನಿ. ಸುಮ್ಮನೆ ಯಾಕೆ ಸುಮ್ಮನೆ ಯಾಕೆ ನೀವೆಲ್ಲ ಬಂದು ಹಿಡಿದು ಸಭೆಯಲ್ಲೆಲ್ಲ ಕೂತ್ಕೊಂಡು ಇವತ್ತು ಪೂರ್ತಿ ಸರ್ ಮಾತಾಡೋದು, ಮತ್ತೆ ಅಲ್ಲಿ ಮುಗೀತು ಸರ್.
ನಾವು ಇನ್ಕಮ್ ಟ್ಯಾಕ್ಸ್ ಯಾವುದೋ ಒಂದು ಕಟ್ಟಾತಂತ ನಮ್ಮ ಮಕ್ಕಳಿಗೆ ಯಾವುದೋ ಸೌಲಭ್ಯ ಸಿಗ್ತಿಲ್ಲ ನಮಗೆ. ಏನಂತ ನಾನು ಎಲ್ಲ ಕೇಳ ಸರ್, ಹಾಸನ ಡಿಸ್ಟ್ರಿಕ್ಟ್ ತನಕ ಹೋಗಿ ಬಂದೆ, ಅದರಲ್ಲಿ ಏನು ನಮಗೆ ಮಾಹಿತಿ ಸಿಗ್ತಾ ಇಲ್ಲ. ನಾವು ಏನು ಮಾಡ್ಕೊ, ಎಲ್ಲಿ ವಿಚಾರಿಸ್ಬೇಕು ಸರ್, ಏನು ಕೇಳಿ ಸರ್? ನಾವು ಕೂಲಿ ಕೆಲಸ ಮಾಡೋರು, ನಾವು ಅದ್ರ ಬಗ್ಗೆ ಎಲ್ಲಿ ಕೇಳ ಹಾಸನ ತನಕ ಹೋಗೋಣ ಸರ್. ಮತ್ತು ಸಕಲೇಶ್ಪುರ ಹೋಗಿ ಕೆಲಸ ಇದ್ದೀನಿ, ನಮ್ಗೆ ಯಾವ ಮಾಹಿತಿ ಸಿಗ್ತಾ ಇಲ್ಲ. ನಮಗೆ ಹೋಗಿ ಮಕ್ಕಳು ಓದೋಕ್ಕೆ ಅಲ್ಲಿ ಹೋದ್ರು ಏನಾರ ಕೇಳಕ್ಕೆ ಹೋದ್ರೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಾಗ್ತಿದೆ, ನೀವು ಇದು ಮಾಡ್ಸಿದ್ರೆ ಅಂತ ಕೇಳ್ತಾರೆ. ಏನು ಮಾಡ್ಬೇಕು ಸರ್ ನಾವು?
ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟೋರಾ?
ಇಲ್ಲ ಸರ್, ಏನಿಲ್ಲ, ಕೂಲಿ ಕೆಲಸ ಮಾಡೋರು ಯಾವ ಥರ ಅದು ಆಗ್ಬಿಟ್ಟಿದೆ.
ಓ, ಹಾಗಾದ್ರೆ ಯಾವುದು ಬಂದಿಲ್ಲ? ಅದು ಗೊತ್ತಿಲ್ಲ.
ನಾನು ತಗೊಂಡಿಲ್ಲ ಅಂದಿದ್ರೆ ಅಷ್ಟೇ, ನಾನು ತಗೊಂಡಿದ್ದೀನಿ.
ತೊಗೊಳ್ಳಿ, ಹಿಡೀರಿ.
ಇನ್ನೊಂದು ನಂಬ್ಕೊಂಡಿದ್ದಿದ್ರೆ.